ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನೀಶ್ರೀ.
ಆದಂತ ತೇಜಸ್ವಿ ಸೂರ್ಯರವರೇ
1.5 ಲಕ್ಷ ಫ್ರೀ ಟ್ರೀಟ್ಮೆಂಟ್ ಕಳೆದ 5 ವರ್ಷದಲ್ಲಾಗಿದೆ. 430 ಕೋಟಿ ರೂಪಾಯಿ ಫ್ರೀ ಟ್ರೀಟ್ಮೆಂಟ್ ಬಡವರಿಗಾಗಿರುವಂತದ್ದು ನಮ್ಮ ಆಸ್ಪತ್ರೆಗಳು ನರೇಂದ್ರ ಮೋದಿ ಅವರು.
ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ ಅಭಿವೃದ್ಧಿಯ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಸತೀಶ್ ರೆಡ್ಡಿರವರೇ,
ನೇರವಾಗಿ ತೇಜಸ್ವಿ ಸೂರ್ಯ ಅವ್ರಿಗೆ ಮತ ಹಾಕಿದ್ರೆ ಅದು ಮೋದಿ ಅವ್ರಿಗೆ ಮತ ಹಾಕಿದಾಗೆ, ಅದರಲ್ಲಿ ಏನು ಅನುಮಾನ ಇಲ್ಲ. ನೀವು ಹಾಕದಂತ ಮತ ಇವತ್ತು ಅಲ್ಲಿ 300 ಸೀಟು ಬರ್ಲಿಕ್ಕಾಯ್ತು. ಈ ಸಲ ಹಾಕುವಂತ ಮತ 400 ಸೀಟು ಬರ್ಬೇಕು. ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕು. 10 ವರ್ಷ ಕಾಲ ಅವರು ಕಳೆದ ನಮ್ಮ ದೇಶದಲ್ಲಿದ್ದಂತ ಸಮಸ್ಯೆಗಳನ್ನ ಬಗೆಹರಿಸುವಂತ ಒಂದು ದಿಟ್ಟ ಕ್ರಮಗಳನ್ನು ತೆಗೆದುಕೊಂಡಂಥದ್ದು. ಅದು ಜಮ್ಮು ಕಾಶ್ಮೀರದಲ್ಲಿ 370ನೇ ವಿಧಿಯನ್ನ ರದ್ದು ಮಾಡಿ ಎರಡೆರಡು ಬಾವುಟ ಏನು ಆಡ್ತಾ ಇತ್ತು, ಪಾಕಿಸ್ತಾನದ್ದು ಮತ್ತೆ ಜಮ್ಮು ಕಾಶ್ಮೀರದ್ದು ಮತ್ತೆ ಅದ್ರ ಜೊತೆ ಭಾರತದನ್ನ ಆರಿಸ್ಬೇಕು ಅಂತ ಹೇಳಿದ್ರೆ ಹಲವಾರು ಸಲ ಯೋಚನೆ ಮಾಡ್ತಾ ಇದ್ದಂಥವ್ರು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಒಂದೇ ಬಾವುಟ, ಅದು ತ್ರಿವರ್ಣ ಧ್ವಜ ಭಾರತದ ಮಾತ್ರನೇ. ಅದಕ್ಕೆ ಮುಖ್ಯ ಕಾರಣ ನರೇಂದ್ರ ಮೋದಿಜಿಯವರು.
ಸೇಟು ಅಂಗಡಿಗೆ ಹೋಗಿ ಉಂಗ್ರ ಇನ್ನೊಂದು ಮತ್ತೊಂದು ಅಡ ಇಟ್ಟು ಆಮೇಲೆ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು ಬಡವರು. ಇವತ್ತು ಬಡವರಿಗೆ ಆರೋಗ್ಯದ ಕವಚ ಕೊಟ್ಟಿದ್ರು, ಅದು ನರೇಂದ್ರ ಮೋದಿ ಸರ್ಕಾರ ಮಾಡಿರುವಂತ ಕೆಲಸ. ಬೆಂಗಳೂರಿಗೆ ಕಳೆದ 5 ವರ್ಷದಲ್ಲಿ ಸಬರ್ಬನ್ ರೈಲ್ ಕೊಟ್ರು, STRR highway ಕೊಟ್ರು, 1500 ಎಲೆಕ್ಟ್ರಿಕ್ ಬಸ್ ಕೊಟ್ರು, ಹೊಸ ಏರ್ಪೋರ್ಟ್ ಟರ್ಮಿನಲ್ ಕೊಟ್ರು, ಬೆಂಗಳೂರಿಗೆ NIA office ಕೊಟ್ರು, ಬೆಂಗಳೂರಿನಲ್ಲಿ ಬಡವರು ಮನೆ ಕಟ್ಕೊಳ್ಳಿ ಅಂತ 14,000 ಮನೆ ಕೊಟ್ರು, 44,000 ಬೀದಿ ಬದಿ ವ್ಯಾಪಾರಿಗಳಿಗೆ 1 ಲಕ್ಷ ರೂಪಾಯಿ ತನಕ ಸಾಲ ಕೊಟ್ರು, ಬೆಂಗಳೂರಿಂದ ಮೈಸೂರು, ಬೆಂಗಳೂರಿಂದ ಚೆನ್ನೈಗೆ ಹೆದ್ದಾರಿಗಳು ಕೊಟ್ರು, ವಂದೇ ಭಾರತ್ ಟ್ರೈನ್ಗಳು ಕೊಟ್ರು, ಬೆಂಗಳೂರಿಗೆ US consulate ಕೊಟ್ರು, NIA office open ಮಾಡಿಸ್ಕೊಟ್ರು. ಬೆಂಗಳೂರಿನ ಅಭಿವೃದ್ಧಿಗೆ ದೇಶದ ಇತಿಹಾಸದಲ್ಲಿ ಯಾವ ಪ್ರಧಾನಮಂತ್ರಿಯೂ ನರೇಂದ್ರ ಮೋದಿ ಅಷ್ಟು ಕೆಲಸ ಮಾಡಿಲ್ಲ. ಅದು ಬೆಂಗಳೂರಿಗೆ ಇಷ್ಟು ದೊಡ್ಡ ಸೇವೆ ಮಾಡಿದ ಪ್ರಧಾನಮಂತ್ರಿ. ಯಾರನ್ನು ಕೇಳಿ ನೀವು ಮಹಿಳೆಯರಿಗೆ ಕೇಳಿದ್ರೆ ಹೇಳ್ತಾರೆ, ಸರ್ ದೇಶದ ಇತಿಹಾಸದಲ್ಲೇ ಮಹಿಳೆಯರಿಗೆ ಇಷ್ಟೊಂದು ಕೆಲಸ ಮಾಡಿದಂತ ಪ್ರಧಾನಿ ಇನ್ನೊಬ್ರು ಇರ್ಲಿಲ್ಲ, ಅದಕ್ಕೆ ನರೇಂದ್ರ ಮೋದಿ ಅವರು ಬೇಕು ಅಂತ ಮಹಿಳೆಯರು ಹೇಳ್ತಾರೆ. ಯುವಕರಿಗೆ ಕೇಳಿದ್ರೆ ಎಲ್ಲಾ ರೀತಿಯಲ್ಲೂ ಯುವಕರಿಗೆ ಶಕ್ತಿ ಕೊಟ್ಟಿರುವಂತದ್ದು ಮೋದಿ ಅಂತಾರೆ. ಬಡವರು ಕೇಳಿದ್ರೆ ಸರ್ ನಾವು ಬಡವರು ಜೀವನದಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನು ಓಪನ್ ಮಾಡಿದ್ರೇನೆ ಅದು ನರೇಂದ್ರ ಮೋದಿಯಿಂದ ಅಂತ ಬಡವರು ಹೇಳ್ತಾರೆ.
ಯಾರನ್ನ ಕೇಳಿ ನೀವು, ಅವರು ಮೋದಿ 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 ಅಂತ. ಇವತ್ತು ದೇಶದ ಗಡಿ ಭಾಗದಲ್ಲಿರುವಂತಹ ಸೈನಿಕರು ಅವ್ರ ಕೈ ಗಟ್ಟಿ ಆಗ್ಬೇಕು ಅಂತಂದ್ರೆ, ಅವ್ರಿಗೆ ನಾವು ಮತ್ತೆ ಶಕ್ತಿ ತುಂಬಬೇಕು ಅಂದ್ರೆ, ಚೈನಾ ಪಾಕಿಸ್ತಾನದಂತ ರಾಷ್ಟ್ರಗಳಿಗೆ ಭಾರತದ ಮೇಲೆ ಏನಾರು ನೀವು ಕಣ್ಣು ಹಾಕಿದ್ರೆ ಅದಕ್ಕೆ ಭಾರತ ಸರಿಯಾದಂತ ಪ್ರತ್ಯುತ್ತರ ಕೊಡತ್ತೆ ಅನ್ನುವಂತ ಧೈರ್ಯ ಅವರಿಗೆ ನಾವೆಲ್ಲ ತುಂಬಬೇಕು ಅನ್ನೋದಾದ್ರೆ ಮತ್ತೆ ನರೇಂದ್ರ ಮೋದಿ ಆಯ್ಕೆ ಆಗಬೇಕು. 500 ವರ್ಷಗಳಿಂದ ಹಿಂದೂಗಳು ಕಾಯ್ತಾ ಇದ್ದಂತ ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣ ಇರ್ಬೋದು, ಎಲ್ಲವೂ ನರೇಂದ್ರ ಮೋದಿ ಅವರು ಬಂದ್ ಮಾಡಿರೋದು. ಮುಂದಿನ ಪೀಳಿಗೆಯ ಭವಿಷ್ಯಕ್ಕೋಸ್ಕರ ಮೋದಿ, ನರೇಂದ್ರ ಮೋದಿ ಅವರನ್ನ ನಮ್ಮ ಭಾಗದಿಂದ ಅತ್ಯಂತ ದೊಡ್ಡ ಬಹುಮತದೊಂದಿಗೆ ಮತ್ತೊಮ್ಮೆ ದೇಶದ ಪ್ರಧಾನಿಯನ್ನಾಗಿ ನಾವು ಮಾಡಬೇಕಾಗಿದೆ. ಜೈ ಶ್ರೀರಾಮ್.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.